ರಂಗಣ್ಣ ಹಿಂಗೆ ಕೆಲಸ ಮಾಡ್ತಾ ಇದೀರಲ್ಲೋ.
ಬಾ ಮಗ, ಅಯ್ಯೋ ಕಳೆ ಕೀಳ್ತಿದೆ ಕಂತೆ.
ಒಯ್ಯಲಯ್ಯ, ಜಯಣ್ಣ ಕಾಣ್ತಾನೆ ಇಲ್ವಲ್ಲ, ಒಬ್ಬನೇ ಮಾಡ್ತಾದಿ?
ಬಡ್ಡಿ ಮಗಂಗೆ ಅವಾಗಲೇ ಫೋನ್ ಮಾಡ್ದೆ ಕಣ್ ಮಗ, ಬಾಲ ಟೊಮೊಟೊ ಗಿಡತಕ್ಕೆ ಅಂತ. ಬಂದ ನೋಡು, ಅದೇನೋ ಕೆಲಸ ಐತೆ ಅಂತ ಅಂಗಡಿ ತವೆ ನಿಂತವನಂತೆ.
ಬಿಡಯ್ಯ, ಜಯಣ್ಣ ದುಡಿಯೋಕಿಲ್ಲಕಂತೆ, ಕಳ್ಳು ಬಿದ್ದು ಕೂತವನೆ. ನೀನೇನಾದರೂ ತಿಳ್ಕೊ, ಜಯಣ್ಣ ಒಂಚೂರ ಸೋಂಬೇರಿ ಆಗ್ಬಿಟ್ಟವನಲ್ವಾ?
ಉಂಕನ್ ಮಗ, ಒಂಚೂರು ಸೋಂಬೇರಿ ಬಿದ್ಬಿಟ್ಟವನೆ. ನಾವು ಕೆಲಸ ಮಾಡಿಸ್ತಾನೆ ಕೆಲಸ ಮಾಡಿಸ್ತಾನೆ ಅವನ್ನ ಸೋಂಬೇರಿ ಗಿಡಬಿಟ್ಟಿವಿ. ಕರ್ಕಪತಿ ಸುಮ್ಮನೆ ನಾಳೆಯಿಂದ. ಅಂದಾಗೆ ನೀವೇನು ಹಾಕಿದ್ದೀರಿ ಹೊಲಕ್ಕೆ?
ಅಯ್ಯೋ ಅಯ್ಯೋ, ಏ, ನಾನು ಇವಾಗ ಜೋಳ ಬಿತ್ತದ ಅಂತ ಹೊಲ ಉಳ್ಸೀನಿ. ಜೋಳ ಚೆಲ್ಲಬೇಕು ಕಣಯ್ಯ, ಮಳೆ ನೋಡ್ಕೊಂಡು.
ನಿಂದ ಅನಿಗೋ ಮಾರಕೋ?
ಅಯ್ಯೋ, ಮತ್ತೆ ಒಂದು ಎಕರೆಯ ನಮ್ಮ ದನಿಗೆ ಅಂತ ಬಿತ್ಕೊಳ್ಳೋಣ ಅಂತ ಇದ್ದೀನಿ. ಇನ್ನೊಂದು ಎಕರೆಯ ಯಾರಿಗಾದ್ರೂ ಕೊಟ್ಬಿಡ್ತೀನಿ ಕಣಯ್ಯ. ಆ, ಒಳ್ಳೆ ಜೋಳ ಚೆಲ್ಬಿಟ್ಟು ಎಕರೆಗೆ ಎಕರೆ ಲೆಕ್ಕದಲ್ಲಿ ಕೊಟ್ಬಿಡೋದ ಅಂತ ಇದ್ದೀನಿ.
ಹ್ಮ್, ಸರಿ ಕಣ್ ಮಗ, ಹೊಗೆ ಸೊಪ್ಪು ಹಾಕಿಲ್ವ ಹಂಗಾದ್ರೆ ನೀನು?
ಅಯ್ಯೋ ಅಯ್ಯ, ಹಾಕಿದ್ದೆ, ಆ, ಗಿಡ ಕೊಟ್ಬಿಟ್ಟೆ ಕಣಯ್ಯ. ಅಯ್ಯೋ, ಬೇಯ್ಸಕ್ಕೆ ಆಯ್ಕಿಲ್ಲ ಕಣಯ್ಯ ನನ್ನ ಕೈಲಿ, ಮುಯ್ಯಾಳು ಹೋಗ್ಬೇಕಾ? ಅಯ್ಯೋ, ಯಾವನು ಒಡ್ಬಾಳತ್ತನಿದ್ದೆಲ್ಲ ನೀವು ಕೊಟ್ಟೆ ಬಿಟ್ಟೆ ತಗೆ.
ಅಲ್ಲ ಕಣ್ ಮಗ, ಬೆಳ್ದಿದಿ ಅಂತಿ, ಎಷ್ಟು ಮನ್ಯಾಗ ಸೊಪ್ಪು?
ಅಯ್ಯೋ ಅಯ್ಯೋ, ಆಗೋದು ಒಂದು ಆರು ಮನೆನೇ ಕಣಯ್ಯ. ನನ್ನ ಕೈಲಿ ಆಗ್ನಿಲ್ಲ, ಯಾಕೋ ಕಾಲೆಲ್ಲ ನೋವು ಬಂದ್ಬಿಟ್ಟಿದ್ವಾ, ಯಾಕೋ ಮಾಡೋಕ್ಕಾಯ್ತಿದ್ದಿಲ್ಲ ಕಣಯ್ಯ ಕೆಲಸವ, ಕೊಟ್ಬಿಟ್ಟೆ.
ಬೇಯಿಸಿದ್ರೆ ಆಯ್ತಿತ್ತಿಲ್ವ ಮಗ, ಬರೋದಲ್ಲ ಅಲ್ಲೇ ದುಡ್ಡು. ಹ್ಮ್, ಹಿಂಗೆ ನಮ್ಮ ಜನ ಇಡ್ಬೋದು. ಗೂದೇರಿ ಬೆಳ್ದಿದಿ, ಇನ್ನೊಂದು ಅರ್ಧ ಕೆಲಸ ಕೊಟ್ಬಿಟ್ಟ ಹೆಂಗೋ ಒಡ್ಬಾಳತ್ತುವೆ.
ಅಯ್ಯ, ಮುಯ್ಯಾಳ್ಬೇಕು ಕಣಯ್ಯ, ಜಾಸ್ತಿ ಜನ ಬೇಕು, ಮನೇಲಿ ಯಾರೂ ಮಾಡೋರಿಲ್ಲ. ಇನ್ನೇನು ಮಾಡೋಣೆ ಬಿಡು, ಮುಂದಿನ ವರ್ಷ ನೋಡ್ಕೋತೀನಿ.
ಸರಿ ಸರಿ ಕಣಪ್ಪ.